ನಾನು ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವ್ರಿಗೆ ನನ್ನ ಪ್ರಶ್ನೆ ನರಕ ಕಿಣಿಸಿ ನಾಲ್ಗೆ ಸೀಳ್ಸಿ ಬಾಯಿ ಒಲ್ದ್ರೂನು ಮೂಗ್ನಲ್ಲಿ ಕನ್ನಡ ಮಾತಾಡ್ತೀನಿ ಅವ್ರ ಪರಿಸ್ಥಿತಿ ಹೆಂಗಾಗಿದೆ ಅಂತಂದ್ರೆ ಅವರು ಬರೀ ದುಡಿಯೋದು ಮಲ್ಕೊಳ್ಳೋದು ಬೇರೆ ತಿನ್ನಕು ಟೈಮ್ ಇರಲ್ಲ ಆಸಕ್ತಿನೇ ಬರಲ್ಲ ನಾನು ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವ್ರಿಗೆ ನನ್ನ ನೇರ ಪ್ರಶ್ನೆ ಉಚಿತ ಭಾಗ್ಯಗಳ ಬಗ್ಗೆ ಸಮಾರಂಭದಲ್ಲಿ ಮಾತಾಡ್ತಾ ಹೇಳ್ತಾರೆ ಯಾವುದೇ ಉಚಿತ ಭಾಗ್ಯಗಳನ್ನ ಯಾರಿಗೂ ಸಹ ಕೊಡಬಾರದು ಅಥವಾ ಅವ್ರೇನನಾ ಕೊಡ್ತು ಅಂತ ಅಂದ್ರೆ ಆ ಪಡ್ಕೊಂಡಂತ ಫಲಾನುಭವಿಗಳು ಸರ್ಕಾರಕ್ಕೇನ ಮತ್ತೆ ವಾಪಸ್ ಕೊಡೋ ರೀತಿಯಲ್ಲ ಆಗುವಂತದಿದ್ರೆ ಮಾತ್ರ ಕೊಡಬೇಕು ಅಂತ ಅಲ್ಲ ಸ್ವಾಮಿ ತಾವು ಮೈಸೂರಿನಲ್ಲಿ ಮುನ್ನೂರ ಹದಿನೈದು ಎಕರೆ ಯಾವ ರೀತಿ ಪಡ್ಕೊಂಡ್ರಿ ಬೆಂಗಳೂರಿನಲ್ಲಿ ಎಪ್ಪತ್ತೊಂಬತ್ತು ಎಕರೆ ಯಾವ ರೀತಿ ಪಡ್ಕೊಂಡಿದ್ರಿ ದೇವನಹಳ್ಳಿ ಏರ್ಪೋರ್ಟ್ ಜಾಗದಲ್ಲಿ ಸರಿಸುಮಾರು ಮುನ್ನೂರ ಐವತ್ತೋಳ ಎಕರೆ ಜಮೀನಿನ ವಿಚಾರದಾಗ್ಲಿ ಬೆಳಂದೂರಲ್ಲಿ ನೂರ ಎಕರೆ ಕೃಷಿ ಭೂಮಿನ ಪಡ್ಕೊಂಡು ಹೈಲೈಟ್ ಮಾಡಿ ಹೋಗ್ ಹೋದಾಗ ಎಷ್ಟು ಇಶ್ಯೂಸ್ ಆಯ್ತು ಇದೆಲ್ಲಾ ಮರ್ತೋಗ್ಬಿಟ್ಟಿದೀರ ಸ್ವಾಮಿ ನೀವು ಬೆಂಗಳೂರಿನ ಹೊರವಲಯದ ಸಜ್ಜಾಪುರ ರಸ್ತೆಯಲ್ಲಿರೋ ಎಂಟ್ನೂರ ನಲ್ವತ್ತೈದು ಎಕರೆ ಸರ್ಕಾರಕ್ಕೆ ಕೇಳಿದಾಗ ಈ ಹೇಳಿಕೆಗಳೆಲ್ಲ ತಮ್ದು ಅವತ್ತಿನ ದಿವಸ ಎಲ್ಲೋಗಿತ್ತು ತಮ್ಮ ಆಲೋಚನೆಗಳು ಯಾವುದೋ ಬಡ ಮಕ್ಕಳು ಬಡ ಜನರು ಅವರ ಆಸರೆಯಾಗಿ ಅವರ ವೈಯಕ್ತಿಕ ಜೀವನ ನೆಲಗಟ್ಟಿನಲ್ಲಿ ಅವರವರು ಸಂಪನ್ಮೂಲ ಒಂದು ಕ್ರೂಢೀಕರಣ ಆಗಿ ಅವ್ರ ಮಕ್ಕಳನ್ನ ಏನೋ ಒಂದು ಗಂಜಿಗೋ ಅವರ ಸ್ಕೂಲ್ ಫೀಸ್ಗೋ ಅಥವಾ ಅವರು ಇನ್ನೇನೇ ಸ್ಕೂಲ್ ಓದ್ತಾ ಇರೋಂಥ ಮಕ್ಕಳ ಅವರ ಪರಿಕರಗಳಿಗೆ ಕೊಡಿಸುವಂತ ಇದಕ್ಕೋಸ್ಕರ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದು ಸಮಾನತೆ ಮತ್ತು ಸಾಮಾಜಿಕ ನ್ಯಾಯ ಪ್ರತಿಯೊಬ್ಬರಿಗೂ ಸಿಗಬೇಕು ಆ ಬಡಜನರು ನಮ್ಮ ರಾಜ್ಯದಲ್ಲಿ ಯಾರೇ ಹಸುವಿಲ್ದಿರ ಅಥವಾ ಯಾರಿಗೆ ಶಿಕ್ಷಣ ಇಲ್ದಿರ ಯಾರಿಗೆ ಉದ್ಯೋಗಗಳಿಲ್ದಿರ ಒಂದು ಬಾಳಿ ಬದುಕಬೇಕು ಅನ್ನೋ ಕಾರಣಕ್ಕೆ ಸ್ಕೀಮ್ಗಳನ್ನ ಹಾಕಿದ್ರೆ ತಮ್ಮಂತವರು ಏನು ಸಮುದ್ರದಲ್ಲಿ ಒಂದು ಲೋಟ ನೀರು ಅಥವಾ ಒಂದು ಚೊಂಬು ನೀರು ಎತ್ಕೊಂಡಂಗೆ ಯಾರಿಗೋ ಎತ್ಕೊಟ್ಟಂಗೆ ತಾವು ಸಂಸ್ಥೆಯಿಂದ ಕೊಟ್ಟು ಬೇರೆಯವ್ರ ಬಗ್ಗೆ ಈ ರೀತಿ ಹೇಳೋದಿಕ್ಕೆ ಏನು ಸ್ವಾಮಿ ಸ್ವಲ್ಪ ಹಿರಿಯರಾಗಿದ್ದೀರ ತಾವೆಲ್ಲ ಹಿಂದೆ ಏನು ಯಾವ ರೀತಿ ಇದ್ದವರು ಏನಾಗ ಬಂದ್ರಿ ಅನ್ನೋದನ್ನೆಲ್ಲ ಮರ್ತೋಗಿಟ್ಟಿದ್ದೀರಾ ಅನ್ಸುತ್ತೆ ನಾನು ಈ ಒಂದು ವಿಚಾರನ ಹೇಳೋದಿಕ್ಕೆ ಖೇದ ಆಗುತ್ತೆ ಆದರೆ ಇಂಥದ್ದೆಲ್ಲ ಇನ್ ಮುಂದೆ ಹೇಳ್ಬೇಕಾದ್ರೆ ಒಂದು ಎಚ್ಚರಿಕೆ ವಹಿಸಿ ತಾವು ಇನ್ನೊಂದು ಮಾತು ಹೇಳ್ತೀರಾ ಇವಾಗಿನ ಯುವಕರು ಎಪ್ಪತ್ತು ಗಂಟೆಗಳ ಕಾಲ ಕೆಲಸ ಮಾಡಬೇಕು ಅಂತ ತಮ್ಮ ಸಮಸ್ಯೆ ತಗೊಂಡ್ರೆ ಅಥವಾ ಬೇರೆ ಐ ಟಿ ಬಿ ಟಿ ಇವತ್ತಿನ ದಿನಮಾನಗಳಲ್ಲಿ ಕೆಲಸಗಳು ತೆಗೆಸ್ತಾ ಇರೋರು ಲೆಕ್ಕ ತಗೊಂಡ್ರೆ ಐದು ದಿನ ಕೆಲಸ ಮಾಡ್ತೀರ ಐದು ದಿನದಲ್ಲಿ ನೀವೇ ಹೇಳ್ದಂಗೆ ಹತ್ತವರು ಕೆಲಸ ತಗೊಂಡ್ರೆ ಐವತ್ತು ಗಂಟೆಗಳಾಯಿತು ನೀವ್ಳ ಲೆಕ್ಕ ಹದಿನಾಲ್ಕು ಗಂಟೆಗಳು ಕೆಲಸ ಮಾಡಬೇಕು ಅಂತೀರ ಜೊತೆಯಲ್ಲಿ ಆರು ದಿನ ತಗೊಂಡ್ರೆ ಸರಿಸುಮಾರು ಹನ್ನೆರಡು ಅವರ್ ಆಗುತ್ತೆ ಆದರೆ ಈ ವಿಚಾರಗಳನ್ನ ಏನಕ್ಕೆ ಕೇಳಕ್ಕೆ ಬಯಸ್ತೀನಿ ತಮಗೆ ಅಂತಂದ್ರೆ ಒಬ್ಬ ವ್ಯಕ್ತಿ ದುಡಿಯೋಕ್ಕೆ ಹೊರಟೋನು ಮನೆಯಿಂದ ಆ ಹದಿನಾಲ್ಕು ಅವರು ಅಂತ ಹೇಳಿದಾಗ ಇವತ್ತಿನ ಪರಿಸ್ಥಿತಿ ದಿನಮಾನಗಳಲ್ಲಿ ನೀವು ನೋಡಿದ್ದೀರ ಯಾರ್ಯಾರು ಆರೋಗ್ಯ ಯಾವ ರೀತಿ ಇದೆ ಅವನ ಆಯಸ್ಸು ಯಾವ ರೀತಿ ಕ್ಷೀಣಿಸ್ತಾ ಇದೆ ಯಾವ ರೀತಿ ಆರೋಗ್ಯವಂತವಾಗಿಧಾನ ಇಲ್ವಾ ಜೊತೆಯಲ್ಲಿ ಅವರವರ ಮನೆ ಪರಿಸ್ಥಿತಿಗಳು ಅವರ ಫ್ಯಾಮಿಲಿಗಳ ಜೊತೆ ಒಡನಾಟ ಇಟ್ಕೊಂಡು ಅವರು ಬೆರೆಯೋದಾಗಲಿ ಅಥವಾ ಆ ಮನೆಯಲ್ಲಿ ಅವ್ರದ್ದು ಅವ್ರದ್ದೇ ಒಂದು ಲೋಕ ಆಗೋಗ್ಬಿಟ್ಟಿರುತ್ತೆ ಯಾಕೆಂದರೆ ಯಾವುದೇ ಫಂಕ್ಷನ್ಗಳಿಗಾಗಲಿ ಯಾವುದೇ ಕಾರ್ಯಗಳಿಗಾಗಲಿ ಎಲ್ಲೂ ಅಟ್ಯಾಚ್ಮೆಂಟ್ ಬೆಳೆಸ್ಕೊಳ್ದೇ ಇರೋವಂಥ ಯುವಕರಿದ್ದಾರೆ ಇವತ್ತು ಸ್ವಾಮಿ ನಾರಾಯಣ ಅವರೇ ಅವ್ರ ಪರಿಸ್ಥಿತಿ ಹೆಂಗಾಗಿದೆ ಅಂತಂದ್ರೆ ಅವರು ಬರೀ ದುಡಿಯೋದು ಅವರು ಮಲ್ಕೊಳ್ಳೋದು ಬೇರೆ ತಿನ್ನಕ್ಕೂನು ಟೈಮ್ ಇರೋಲ್ಲ ಆಸಕ್ತಿನೇ ಬರಲ್ಲ ನೀವು ಈ ರೀತಿ ಒಂದು ಹದ್ನಾಲ್ಕು ಅವರು ಅಂತಂದ್ರೆ ಅವ್ರ ಆರೋಗ್ಯನೇ ಕೆಟ್ಟು ಅವ್ರ ಯಾವುದೇ ಬದುಕು ಬರಡಾಗ್ಬಿಟ್ಟಿರುತ್ತೆ ಲಕ್ಷಾಂತರ ರೂಪಾಯಿ ತಗೊಳೋನ್ಗುನು ಹದಿನೈದು ಇಪ್ಪತ್ತು ಸಾವಿರ ತಗೊಳೋ ಅಂತ ಮಾಮೂಲಿ ಸಾಮಾನ್ಯ ಮ್ಯಾನೇಜರ್ಗುನು ಒಂದೇ ಲೆಕ್ಕ ಏನ್ರಿ ನರ್ಕ ಕಿಳಿಸಿ ನಾಲ್ಗೆ ಸೀಳಿಸಿ ಬಾಯಿ ಒಲ್ದ್ರೂನು ಮೂಗ್ನಲ್ಲಿ ಕನ್ನಡ ಮಾತಾಡ್ತೀನಿ ಅಂತ ನಮ್ಮ ಜೆ ಪಿ ರಾಜರತ್ನಂ ಅವ್ರು ಹೇಳಿದ್ದಾರೆ ಆ ರೀತಿ ನಮ್ಮ ಕನ್ನಡ ಭಾಷೆ ಅಂತ ಅಂದ್ರೆ ನಮ್ಗೆ ಹೆಮ್ಮೆ ಮತ್ತೆ ಅದೇ ನಮ್ಮ ಶಕ್ತಿ ನಮ್ಮತನ ನಾವು ಮಾರ್ಕೊಂಡು ಒಂದು ಜೀವನ ಜೀವನೇನ್ರಿ ಏನಿಕ್ ಮಾತೇಳ್ತಾ ಇದ್ದೀನಿ ಅಂತಂದ್ರೆ ತಾವು ಆಂಗ್ಲ ಭಾಷೆಗಳಿಗೆ ರಾಜ್ಯ ಸರ್ಕಾರ ಹೆಚ್ಚು ಒತ್ತು ಕೊಡಬೇಕು ಮತ್ತೆ ಅದನ್ನ ಮಾತ್ರ ಪ್ರೋತ್ಸಾಹಿಸಬೇಕು ಅನ್ನೋ ರೀತಿಯಲ್ಲಿ ಹೇಳಿಕೆ ಕೊಡ್ತಿರಲ್ಲ ಇದೆಷ್ಟು ಸರಿ ಸ್ವಾಮಿ ನಾರಾಯಣ ಮೂರ್ತಿ ಅವರೇ ನಾವೇನು ಇಂಗ್ಲಿಷು ಆಂಗ್ಲ ಭಾಷೆನೆ ಬೇಡ ಅದು ಪ್ರೋತ್ಸಾಹ ಬೇಡ ಅಂತಲ್ಲ ಆದ್ರೆ ಕಲಿಯೋಕೆ ಕೋಟಿ ಭಾಷೆ ಆಡೋಕೆ ನಮ್ ಕನ್ನಡ ಭಾಷೆ ಅಂದಂಗೆ ತಾವು ಹೇಳ್ಬೇಕಾದ್ರೆ ಒಂದು ವ್ಯವಸ್ಥಿತವಾಗಿ ಅಥವಾ ದುರದೃಷ್ಟಿ ಇಟ್ಕೊಂಡು ಮಾತಾಡಿ ಯಾಕೆಂದರೆ ಇವಾಗ ನಾವು ಏನಕ್ಕೆ ವ್ಯಾವಹಾರಿಕವಾಗಿ ಏನು ಬೇಕೋ ಆ ಭಾಷೆಗೆ ಪ್ರೋತ್ಸಾಹ ಕೊಡೋದ್ರಲ್ಲಿ ನಮ್ಮದು ಏನು ಅಭ್ಯಂತರ ಅಲ್ಲ ಇವತ್ತಿನ ಯುಗದಲ್ಲಿ ಆದರೆ ಅದ್ರ ಜೊತೆಯಲ್ಲಿ ನಮ್ಮತನೂ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ನಾವು ಹೋಗ್ಬೇಕಾದ್ದು ನಮ್ಮ ಡ್ಯೂಟಿ ಅಲ್ವಾ